ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಗೃಹಲಕ್ಷ್ಮಿಯರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಒಂದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಹೌದು, ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ಹಣ ಆದರೂ ಈಗ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಸಿದ್ಧವಾಗಿದ್ದು, ಅದರ ಪೈಕಿ ಈಗ ಎರಡು ಸಾವಿರ ಹಣವನ್ನ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಸೊ ಈಗಾಗಲೇ ಬಹಳಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಜಮಾ ಆಗಿದೆ. ಹತ್ತತ್ರ ಹತ್ತು ಲಕ್ಷ ಮಹಿಳೆಯರಿಗಾದರೂ ಜಮಾ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಾಜ್ಯ ಸರ್ಕಾರ ಏನು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ, ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮಾ ಮಾಡ್ತಾ ಇದೆ. ಹೌದು, ಮೊದಲನೇದಾಗಿ ಹದಿನಾಲ್ಕು ಜಿಲ್ಲೆಗಳ ಮಹಿಳೆಯರಿಗೆ ದುಡ್ಡು ಜಮಾ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ವಿಷಯವನ್ನ ನೀವು ತಿಳ್ಕೊಳ್ಳೇಬೇಕು, ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆದ ಹಾಗೆ. ಸೊ ಹಾಗಾಗಿ ವಿಡಿಯೋನ ನೀವು ಕೂಡ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಮಾ ಮಾಡಲೆಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕಾಯ್ದಿರಿಸಿಕೊಂಡಂಗೆ ಕಾಣ್ತಾ ಇದೆ. ಹೌದು, ಇದುವರೆಗೂ ಕೂಡ ಹಣ ಜಮಾ ಮಾಡಬೇಕಾಗಿತ್ತು. ಆಲ್ರೆಡಿ ಈಗ ಇಪ್ಪತ್ತೊಂದನೇ ಕಂತಿನ ಹಣ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮೆ ಆಗಿದೆ. ಹೌದು, ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಮಂಡ್ಯ, ಶಿವಮೊಗ್ಗ, ಚಿತ್ರದುರ್ಗ, ಚಿಕ್ಕಮಗಳೂರು, ಅದೇ ರೀತಿಯಾಗಿ ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಸ್ಪ್ರೆಡ್ ಆಗಿದೆ ಅಂತ ಹೇಳ್ಬೋದು. ಹೌದು, ಇಲ್ಲಿರ್ತಕ್ಕಂತಹ ಎಲ್ಲ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ ಅಂತ ಹೇಳ್ತಾ ಇಲ್ಲ. ಅಲ್ಲಿರ್ತಕ್ಕಂತಹ ಕೆಲವೇ ಕೆಲವೊಂದಿಷ್ಟು ಮಹಿಳಾ ಫಲಾನುಭವಿಗಳಿಗೆ ಸ್ಪ್ರೆಡ್ ಆಗಿದೆ ಅಂತ ಹೇಳ್ಬೋದು. ಹೌದು, ಯಾಕಂದ್ರೆ ಬಹಳಷ್ಟು ಜನರಿಗೆ ಜಮಾ ಆಗಿದ್ರೆ ಎಲ್ಲ ಮಹಿಳೆಯರಿಗೂ ಕೂಡ ಕ್ಲಿಯರಿಟಿ ಸಿಗ್ತಾ ಇತ್ತು, ಜಮಾ ಆಗ್ತಾ ಇದೆ, ಆದ್ರೆ ನಮಗೆ ಮಾತ್ರ ಬಂದಿಲ್ಲ ಅಂತ ಗೊತ್ತಾಗ್ತಾ ಇತ್ತು. ಆದ್ರೆ ಇಲ್ಲಿ ರಿಲೀಸೇ ಆಗಿಲ್ಲ ಅಂತ ಬಹಳಷ್ಟು ಫಲಾನುಭವಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ಬೆಂಗಳೂರು ನಗರದವರು ಕಮೆಂಟ್ಗಳನ್ನು ಮಾಡಿದ್ರು, ಬೆಂಗಳೂರು ಗ್ರಾಮಾಂತರದವರಾಗಿರಲಿ, ದಾವಣಗೆರೆ ಜಿಲ್ಲೆದವರಾಗಿರಲಿ, ಉಡುಪಿ ಜಿಲ್ಲೆದವರಾಗಿರಲಿ, ಕೊಡಗು ಜಿಲ್ಲೆದವರಾಗಿರಲಿ, ಬಳ್ಳಾರಿ ಆಗಿರಲಿ, ಇಂತಹ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ಕಮೆಂಟ್ಗಳನ್ನು ಮಾಡಿದ್ರು ಜಮಾ ಆಗಿದೆ ಅಂತ. ಹೌದು, ದಿನಕ್ಕೆ ಕಮೆಂಟ್ಗಳು ಬರ್ತಾನೆ ಇದ್ದಾವೆ, ಜಮಾ ಆಗಿದೆ ಅಂತ ಹೇಳ್ತಾನೆ ಇದ್ದಾರೆ. ಸೊ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ, ಆದರೂ ಸಹಿತ ಕ್ರಿ ಒಂದು ಬಿಡುಗಡೆ ಅಂತೂ ಆಗಿದೆ. ಸೊ ರಾಯಚೂರು ಬಂದಿದೆ ಅಂತ, ಇಪ್ಪತ್ತೊಂದನೇ ಕಂತು ಬಂದಿದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇಪ್ಪತ್ತೊಂದನೇ ಕಂತು ಬಂದಿದೆ. ಬಾಗಲಕೋಟೆ ಜಸ್ಟ್ ನಾವು ರಿಸೀವ್ಡ್ ಅಂತ ಹೇಳಿದ್ದಾರೆ.
ಅದೇ ರೀತಿಯಾಗಿ ಬೀದರ ಜಿಲ್ಲೆದವರು ಕೂಡ ಹೇಳಿದ್ದಾರೆ, ರಾಯಚೂರು ಬಂದಿದೆ ಅಂತಲೂ ಕೂಡ ಹೇಳಿದ್ದಾರೆ. ಅಮೌಂಟ್ ರಿಸೀವ್ಡ್ ದಾವಣಗೆರೆ ಮೂರು ಗಂಟೆಗೆ ಅಂತ ಕಮೆಂಟ್ ಮಾಡಲಾಗಿದೆ. ಅದೇ ರೀತಿಯಾಗಿ ಅಮೌಂಟ್ ಬಂದಿದೆ ಇಪ್ಪತ್ತೊಂದನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಹೀಗೆ ಹಲವಾರು ಜನರು ಕಮೆಂಟ್ಗಳನ್ನು ಮಾಡಿದ್ರು. ಸೊ ಜಮಾ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ನಮಗೆ ಕ್ಲಾರಿಟಿ ಸಿಗ್ತಾ ಇದೆ. ಹೌದು, ನಾನು ಪೋಲ್ ಕೂಡ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ನೀವು ನಿಮ್ಮ ಅನಿಸಿಕೆಯನ್ನು ತಿಳಿಸ್ತೀರಿ ಅಂತ ಅನ್ಕೊಂಡಿದ್ದೆ ಆದರೆ ಸೊ ಪೋಲ್ನ ಮುಖಾಂತರ ನೀವು ತಿಳಿಸ್ಬೋದು. ಹೌದು, ಅಲ್ಲಿ ನೀವು ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ಕ್ಲಿಕ್ ಮಾಡಿ, ಜಮಾ ಆಗಿಲ್ಲ ಅಂದರೆ ಜಮಾ ಆಗಿಲ್ಲ ಅಂತಾನೆ ಕ್ಲಿಕ್ ಮಾಡಿ. ಅದರ ಕಮೆಂಟ್ನಲ್ಲಿ ಜಮಾ ಆಗಿದ್ರೆ ನಿಮ್ಮ ಜ ಜಿಲ್ಲೆಯನ್ನು ಕೂಡ ಮೆನ್ಷನ್ ಮಾಡಿ ಕ ಜಮಾ ಆಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಈ ಗೃಹಲಕ್ಷ್ಮಿ ಹಣ ಜಮಾ ಆಗಲಿದೆ ಮೊದಲನೆಯದಾಗಿ ಇದನ್ನು ನಾವು ತಿಳ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ಈ ಹದಿನಾಲ್ಕು ಜಿಲ್ಲೆಗಳಿಗಾದರೂ ದುಡ್ಡು ಬರಲಿದೆ. ಹಾಗಾದರೆ ಈ ಹದಿನಾಲ್ಕು ಜಿಲ್ಲೆಗಳಲ್ಲಿ ಯಾವ ಯಾವ ಜಿಲ್ಲೆಗಳಂದರೆ ಬೆಂಗಳೂರಿನ ನಗರದಲ್ಲಿ ಇನ್ನೂ ಕೂಡ ಬಾಕಿ ಇದ್ದಾರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಬಾಕಿ ಇದ್ದಾರೆ. ಅದೇ ರೀತಿಯಾಗಿ ಶಿವಮೊಗ್ಗ ಆಗಿರಲಿ, ಕೊಪ್ಪಳ ಆಗಿರಲಿ, ಹಾಸನ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ಅದೇ ರೀತಿಯಾಗಿ ಮತ್ತು ಬಳ್ಳಾರಿ ಜಿಲ್ಲೆಗಳಿಗೂ ಕೂಡ ದುಡ್ಡು ಜಮಾ ಆಗಲಿದೆ. ಸೊ ಬಹಳಷ್ಟು ಜನರು ಈ ದುಡ್ಡು ಜಮಾ ಆಗುತ್ತೆ, ಇದರಿಂದ ನಮಗೇನೋ ಹೆಲ್ಪ್ ಆಗುತ್ತೆ ಅಂತ ಕಾಯ್ತಾ ಇದ್ರು. ಸೊ ಮಹಿಳೆಯರ ಸಬಲೀಕರಣ ಬೆಳವಣಿಗೆಗಂತೂ ಸಾಕಷ್ಟು ಹೆಲ್ಪ್ ಆಗಿದೆ. ಹಾಗಾಗಿ ಈ ಒಂದು ಯೋಜನೆ ಬಂದ್ ಮಾಡೋ ಹಾಗಿಲ್ಲ, ಇದನ್ನು ಮುಂದುವರಿಸ್ತಾರೆ ಅಂತ ಸ್ವತಃ ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ಲೇಬರ್ ಕಾರ್ಡ್ ಇದ್ದಂಥವರಿಗೆ ಮುಖ್ಯವಾದ ಮಾಹಿತಿ ನಿನ್ನೆ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ, ಅದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಲೇಬರ್ ಕಾರ್ಡ್ ಇದ್ದಂಥವರು ಗೃಹಲಕ್ಷ್ಮಿ ಹಣವನ್ನು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಕಾರ್ಮಿಕ ಇಲಾಖೆಯ ಸಚಿವರು, ಹೌದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಗಿದ್ದಾರೋ ಹಾಗೆ ಕಾರ್ಮಿಕ ಇಲಾಖೆಯ ಸಚಿವರು ಸಂತೋಷ್ ಲಾಡ್ ಅವರು ಇದ್ದಾರೆ. ಸೊ ಹಾಗಾಗಿ ಅವರು ಒಂದು ಸ್ಪಷ್ಟನೆ ಕೊಡ್ತಾರೆ, ಲೇಬರ್ ಕಾರ್ಡ್ ಇದ್ದಂಥವರಿಗೆ ಸಾಕಷ್ಟು ಸ್ಕೀಮ್ಸ್ಗಳಿದ್ದಾವೆ, ಇದನ್ನು ಹೊರತುಪಡಿಸಿ ಮತ್ತೆ ಗೃಹಲಕ್ಷ್ಮಿ ಹಣನು ಕೊಡ್ಬೇಕಂದ್ರೆ ಆಗೋದಿಲ್ಲ. ಲೇಬರ್ ಕಾರ್ಡ್ ಇದ್ದರೆ ಅವರಿಗೆ ಬೇರೆ ಸ್ಕೀಮ್ಸ್ಗಳು ಸಿಗ್ತವೆ, ಅಲ್ಲಿಂದ ಅವರು ದುಡ್ಡನ್ನು ಪಡ್ಕೊಳ್ಬೋದು ಅಂತ ಸ್ಪಷ್ಟನೆಯನ್ನ ಕೊಡ್ತಾರೆ. ಸೊ ಆದರೆ ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳ್ತಾರೆ, ನಿಮ್ಮ ಹತ್ರ ಬಿ ಪಿ ಎಲ್ ಅಥವಾ A P L ration card ಇದ್ದಿದ್ದೇ ಆದರೆ ನಿಮ್ಮ ಹತ್ರ ಲೇಬರ್ ಕಾರ್ಡನ್ನು ಇರಿಸಿ ಅಥವಾ ಇರದೇ ಇರಲಿ, ನಿಮಗೆ ಡೆಫಿನೆಟ್ಲಿ ಗೃಹಲಕ್ಷ್ಮಿ ಹಣ ಬರುತ್ತೆ. ಒಟ್ಟಾರೆಯಾಗಿ ಬಿ ಪಿ ಎಲ್ ಮತ್ತು ಎ ಪಿ ಎಲ್ಗೆ ನೀವು ಎಲಿಜಿಬಲ್ ಇದ್ದಿದ್ದೇ ಆದರೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗೋದು ನಿಶ್ಚಿತ ಅಂತ ಹೇಳಿದರು. ಸೊ ಅದನ್ನು ನಿಮಗೆ ಶಾರ್ಟ್ ಆಗಿ ನಾನು ತಿಳಿಸಿದ್ದೀನಿ. ಸೊ ನಿನ್ನೆ ಕೂಡ ನಾನು ತಿಳಿಸಿದ್ದೆ, ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಳ್ಬೋದು. ನಿಮಗೆ ಲಾಂಗ್ ಪೂರ್ತಿಯಾಗಿ ಸಂಪೂರ್ಣವಾದ ಮಾಹಿತಿ ಬೇಕಾದರೆ ಅದನ್ನು ನೋಡ್ಕೊಳ್ಬೋದು. ಇನ್ನು ವೀಕ್ಷಕರೇ, ಇಂಪಾರ್ಟೆಂಟ್ ಮಾಹಿತಿ ಒಂದು ತಿಳಿಸ್ಬೇಕಾಗಿದೆ. ಹೌದು, ಗೃಹಲಕ್ಷ್ಮಿಯರಿಗೆ ಈಗ ಬಹಳಷ್ಟು ಫಲಾನುಭವಿಗಳು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಹೋಗ್ತಾ ಇಲ್ಲ.
ಯಾಕಂದರೆ ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿರ್ತಾರೆ. ಹೌದು, ನೀವು ರೇಷನ್ ಕಾರ್ಡ್ಗಳಿಗಂತೂ ಎಲಿಜಿಬಲ್ ಇದ್ದೀರಿ, ನಿಮಗೆ ರೇಷನ್ ಕಾರ್ಡ್ ಸಿಕ್ಕರೂ ಸಹಿತ ನೀವು ಎಲಿಜಿಬಲ್ ಇರ್ತೀರಿ, ಅದರಲ್ಲೇನು ತೊಂದರೆ ಇಲ್ಲ. ಸರ್ಕಾರ ನಿಮಗೆ ದುಡ್ಡು ಹಾಕಬೇಕು, ಓಕೆ, ಅದರಲ್ಲೇನು ಸಂಶಯವಿಲ್ಲ. ಆದರೆ ನೀವು ಸರ್ಕಾರಕ್ಕೆ ವಿರುದ್ಧವಾದ ಕೆಲಸ ಮಾಡ್ತಾ ಇದ್ರಿ. ಸರ್ಕಾರಕ್ಕೆ ವಿರುದ್ಧ ಅಂದರೆ ಏನು? ನೀವು ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಮಾಡ್ಕೊಳ್ತೀರಿ. ಈಗ ಅಣ್ಣ ತಮ್ಮಂದಿರಿರ್ತೀರಿ, ಉದಾಹರಣೆಗೆ ಅಕ್ಕ ತಂಗಿಯಂದಿರಿರ್ತೀರಿ, ಒಂದೇ ಮನೆಯಲ್ಲಿ ವಾಸವಾಗಿರ್ತೀರಿ, ಆದರೆ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ತೀರಿ. ನೀವು ಒಂದೇ ಮನೆಯಲ್ಲಿ ವಾಸವಾಗಿದ್ದರೆ ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವು ಹೆಸರನ್ನು ಸೇರ್ಪಡೆ ಎಲ್ಲರೂ ಕೂಡ ಮಾಡಿಸ್ಕೊಂಡಿದ್ದೆ ಆದರೆ ಅದರಲ್ಲಿ ಏನು ತೊಂದರೆ ಇಲ್ಲ. ಆದರೆ ನೀವು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತೀರಿ, ಇದರಿಂದ ಸರ್ಕಾರ ನಿಮಗೆ ಒಂದು ದುಡ್ಡು ಕೊಡಲ್ದೆ ಡಬಲ್ ದುಡ್ಡು ಕೊಡಬೇಕಾಗತ್ತೆ. ಹೌದು, ಈಗ ಎರಡು ಸಾವಿರ ಜಮಾ ಮಾಡೋದ್ರಲ್ಲಿ ನಾಲ್ಕು ಸಾವಿರ ಮಾಡಬೇಕು, ಮೂರು ರೇಷನ್ ಕಾರ್ಡ್ ಇದ್ದರೆ ಆರು ಸಾವಿರ ಜಮಾ ಮಾಡಬೇಕು. ಹೀಗಾಗಿ ಸರ್ಕಾರಕ್ಕೆ ಇದು ಆರ್ಥಿಕ ಹೊಡೆತ ಬೀಳುತ್ತೆ. ಸರ್ಕಾರ ಅದಕ್ಕಾಗಿ ನಿಮಗೆ ಎಚ್ಚರಿಕೆಯನ್ನು ಕೊಟ್ಟಿದೆ, ಯಾರು ಒಂದೇ ಮನೇಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೀರಿ, ಸೊ ಅವರೆಲ್ಲರ ರೇಷನ್ ಕಾರ್ಡನ್ನು ನಾವು ರದ್ದು ಮಾಡ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದೆ. ಸೊ ನೀವು ಹಾಗಾದ್ರೆ ಅನ್ಬೋದು, ನಾವು ಒಂದೇ ಊರಿನಲ್ಲಿ ಒಂದೇ ಏರಿಯಾದಲ್ಲಿದ್ದೀವಿ, ಆದರೆ ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡಿದ್ದೀವಿ ಅಂತ ನೀವು ಕೇಳಿದ್ದೆ ಆದರೆ ಅದರಲ್ಲೇನು ತೊಂದರೆ ಇಲ್ಲ. ಒಟ್ಟಾರೆಯಾಗಿ ನೀವು ಬೇರೆ ಬೇರೆ ಕುಟುಂಬದಲ್ಲಿದ್ದೀರಿ, ಸೊ ನೀವು ಬೇರೆ ಬೇರೆ ಸಂಸಾರವನ್ನು ನಡೆಸ್ತಾ ಇದ್ದೀರಿ, ನಿಮಗೆ ರೇಷನ್ ಕಾರ್ಡ್ ಬೇರೆ ಬೇರೆ ಸಿಕ್ಕಿದೆ, ಹಾಗಾದರೆ ಅದರಲ್ಲೇನು ಪ್ರಾಬ್ಲಮ್ ಇಲ್ಲ ಅಂತ ಸರ್ಕಾರ ತಿಳಿಸಿದೆ. ಆದರೆ ನೀವು ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡ್ಕೊಂಡಿದ್ದೆ ಆದರೆ ಇದು ಸರ್ಕಾರಕ್ಕೆ ವಿರುದ್ಧ ಆಗತ್ತೆ, ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುತ್ತೆ. ಹೌದು, ಈಗ ನೋಡಿ, ಒಂದು ಮನೆಯಲ್ಲಿ ಅಜ್ಜ ಅಜ್ಜಿ ಇರ್ತಾರೆ, ಅವ್ರ ಮಕ್ಕಳು ಇಬ್ಬರು ಇರ್ತಾರೆ, ಹಾಗಾಗಿ ಅವರು ಇಬ್ಬರದ್ದು ಮದುವೆ ಆಗಿರುತ್ತೆ, ಮೂರು ಜನ ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಬಿಡ್ತಾರೆ. ಹೌದು, ಹಿರಿಯರ್ದು ಒಂದು ಆಲ್ರೆಡಿ ಇರುತ್ತೆ, ಇನ್ನು ಎರಡು ಮಕ್ಕಳದು ಬೇರೆ ಬೇರೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡು ಬಿಡ್ತಾರೆ, ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಟೋಟಲಿ ಆರು ಸಾವಿರ ಹಣವನ್ನು ಅವರಿಗೆ ಕೊಡಬೇಕಾಗತ್ತೆ. ನೀವು ಎಲಿಜಿಬಲ್ ಇದ್ದೀರಿ ರೇಷನ್ ಕಾರ್ಡ್ಗೆ, ಅದರಲ್ಲಿ ಏನು ಸಂಶಯವಿಲ್ಲ. ಆದರೂ ಸಹಿತ ನಿಮ್ಗೆ ಆರು ಸಾವಿರ ಸರ್ಕಾರ ಕೊಡಬೇಕಾಗತ್ತಲ್ವಾ? ಅದೇ ರೀತಿಯಾಗಿ ನೀವು ಒಂದೇ ರೇಷನ್ ಕಾರ್ಡ್ನಲ್ಲಿ ಒಂದೇ ಕುಟುಂಬದಲ್ಲಿದ್ದೀರಿ ಅಂತ ಅಂದ ಬಳಿಕ ಒಂದೇ ರೇಷನ್ ಕಾರ್ಡನ್ನು ನೀವು ಮಾಡಿಸ್ಕೊಳ್ಬೇಕಪ್ಪ. ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ರೆ ಸರ್ಕಾರಕ್ಕೆ ವಿರುದ್ಧ ಆಗತ್ತೆ ಅಂತ ಸರ್ಕಾರ ತಿಳಿಸ್ತಾ ಇದೆ. ಹಾಗಾಗಿ ನೀವು ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ದೆ ಆದರೆ ಆ ಹಿರಿಯರ ರೇಷನ್ ಕಾರ್ಡ್ ಬಿಟ್ಟು ಉಳಿದ ಎರಡೂ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡುತ್ತೆ ರಾಜ್ಯ ಸರ್ಕಾರ. ಸೊ ಆಹಾರ ಇಲಾಖೆ ಮುಖ್ಯವಾಗಿ ಬಹಳಷ್ಟು ಇದಕ್ಕೆ ಕಾಲು ಕೆರೆದು ನಿಂತಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಬಹಳಷ್ಟು ಜನರದ ರೇಷನ್ ಕಾರ್ಡ್ಗಳು ಈಗಾಗಲೇ ಆಲ್ರೆಡಿ ರದ್ದು ಆಗಿದ್ದಾವೆ, ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಕೂಡ ಆಗಿದ್ದಾವೆ. ಇಂತಹ ಎಲ್ಲ ಮಾಹಿತಿಗಳನ್ನು ನಾವು ಕೊಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.